ಭೂಮಿ ಮೇಲೆ ದೂರದರ್ಶಕ ನಿರ್ಮಾಣ ಮಾಡುವುದು ದುಬಾರಿಯಾದರೂ ಸರ್ವೇ ಸಾಮಾನ್ಯ. ಆದರೆ ಸಮುದ್ರದಾಳದಲ್ಲಿ ಇದೀಗ ವಿಜ್ಞಾನಿಗಳು ನೀರೊಳಗಿನ ನ್ಯೂಟ್ರಿನೋ ಕಣ ಪತ್ತೆ ಹಚ್ಚುವ ದೂರದರ್ಶಕ ನಿರ್ಮಿಸುತ್ತಿದ್ದಾರೆ. ಮೆಡಿಟರೇನಿಯನ್ ಸಮುದ್ರದಲ್ಲಿ ನಿರ್ಮಾಣವಾಗುತ್ತಿರುವ ಬೃಹತ್ ದೂರದರ್ಶಕವು ಹೆಚ್ಚಿನ ಶಕ್ತಿಯ ನ್ಯೂಟ್ರಿನೋಗಳನ್ನು ಸೆರೆಹಿಡಿಯುವುದಲ್ಲದೆ ಬ್ರಹ್ಮಾಂಡದ ರಹಸ್ಯಗಳನ್ನು ಭೇದಿಸಲು ಸಹಕಾರಿ ಎನ್ನಲಾಗಿದೆ. ಅಂದಹಾಗೆ, ನೀವು ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದರೆ ನ್ಯೂಟ್ರಿನೋ ಎಂದರೆ ಸುಲಭವಾಗಿ ಅರ್ಥವಾಗುತ್ತದೆ. 0.5 ಅವಿಭಾಜ್ಯ ಸ್ಪಿನ್ನಿಗೆ ಸಮೀಪವಿರುವ ದ್ರವ್ಯರಾಶಿಯನ್ನು ಹೊಂದಿರುವ ತಟಸ್ಥ ಉಪಪರಮಾಣು ಕಣವೇ ನ್ಯೂಟ್ರಿನೋ. ಇದು ಅಪರೂಪವಾಗಿ ಸಾಮಾನ್ಯ ವಸ್ತುಗಳೊಂದಿಗೆ ಪ್ರತಿಕ್ರಿಯಿಸುತ್ತದೆ. ಮೂರು ವಿಧದ ನ್ಯೂಟ್ರಿನೋಗಳೆಂದರೆ ಎಲೆಕ್ಟ್ರಾನ್, ಮ್ಯೂಯಾನ್ ಮತ್ತು ಟೌ ಕಣಗಳು. ಬಾಹ್ಯಾಕಾಶದಲ್ಲಿ ದೂರದರ್ಶಕ ನಿಯೋಜನೆಗಿಂತ ಈ ಕೆಲಸವು ವಿಜ್ಞಾನಿಗಳಿಂದ ದುಪ್ಪಟ್ಟು ಕಾರ್ಯಕ್ಷಮತೆ ಬೇಡುತ್ತದೆ. ವಿಜ್ಞಾನಿಗಳು ಗಡಿಯಾರದ ಮುಳ್ಳುಗಳ ಹಿಂದೆ ಓಡುತ್ತಾ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇವು ಬೆಳಕನ್ನು ಪತ್ತೆ ಹಚ್ಚುವುದಿಲ್ಲ, ಬದಲಿಗೆ ನ್ಯೂಟ್ರಿನೋಗಳನ್ನು ಪತ್ತೆ ಹಚ್ಚಲು ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿನ ಉಪಪರಮಾಣು ಕಣಗಳು ನಿಗೂಢ ಹಾಗೂ ಗುರುತಿಸಲಾಗದ ಬಾಹ್ಯಾಕಾಶದಿಂದ ಹೆಚ್ಚಿನ ಶಕ್ತಿಯನ್ನು ಉಗುಳುತ್ತವೆ. ಆದರೆ ಅಂತಹ ಹೆಚ್ಚಿನ ಶಕ್ತಿಯ ನ್ಯೂಟ್ರಿನೋಗಳು ತುಂಬಾ ಅಪರೂಪ ಮತ್ತು ರಹಸ್ಯವಾಗಿರುತ್ತವೆ. ಅವುಗಳನ್ನು ಅಧ್ಯಯನ ಮಾಡುವ ಶೋಧಕಗಳು ಅಗಾಧವಾಗಿರಬೇಕು. ಆದ್ದರಿಂದ ವಿಜ್ಞಾನಿಗಳು ಮೆಡಿಟರೇನಿಯನ್ನ 1 ಘನ ಕಿಲೋಮೀಟರ್ಗೆ ಬೆಳಕು ಸಂಗ್ರಹಿಸುವ ಸಾಧನಗಳ ಮೂಲಕ ನ್ಯೂಟ್ರಿನೋಗಳನ್ನು ಪತ್ತೆ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಈ ಕ್ಯೂಬಿಕ್ ಕಿಲೋಮೀಟರ್ ನ್ಯೂಟ್ರಿನೋ ಟೆಲಿಸ್ಕೋಪ್ ಲಂಬವಾದ ಕೇಬಲ್ಗಳ ಮೇಲೆ ಜೋಡಿಸಲಾದ ಗಾಜಿನ ಬಾಬಲ್ಗಳಿಂದ ಮಾಡಲ್ಪಟ್ಟ ಎರಡು ದೂರದರ್ಶಕಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ಎಳೆಯು 700 ಮೀಟರ್ ಉದ್ದದ ಮುತ್ತಿನ ಹಾರದಂತೆ ನೀರಿನಲ್ಲಿ ತೂಗಾಡುತ್ತದೆ. ಪ್ರತಿ ಬಾಬಲ್ 44 ಸೆಂಟಿಮೀಟರ್ ಅಗಲದ ಒತ್ತಡ ನಿರೋಧಕ ಗೋಳ. ನ್ಯೂಟ್ರಿನೋಗಳು ನೀರಿನಲ್ಲಿ ಅಪ್ಪಳಿಸಿದಾಗ ಉಂಟಾಗುವ ಬೆಳಕನ್ನು ಗ್ರಹಿಸುವ 31 ಫೋಟೋ ಮಲ್ಟಿಪ್ಲೈಯರ್ ಟ್ಯೂಬ್ಗಳನ್ನು ಹೊಂದಿರುತ್ತದೆ. ಸಿಸಿಲಿಯನ್ ದೂರದರ್ಶಕವನ್ನು ಬಾಹ್ಯಾಕಾಶದಿಂದ ಹೆಚ್ಚಿನ ಶಕ್ತಿಯ ನ್ಯೂಟ್ರಿನೋಗಳನ್ನು ಅಧ್ಯಯನ ಮಾಡಲು ವಿನ್ಯಾಸಗೊಳಿಸಲಾಗಿದೆ.